ಏನಪ್ಪ ಅಂತ ಹೇಳಿದ್ರೆ, ನನಗೆ YouTube ಬರೋದಕ್ಕಿಂತ Instagram income ಚೆನ್ನಾಗಿದೆ. ಸೊ ಇದು ನನ್ನ ಕೊನೆ ವಿಡಿಯೋ ಆಗಿರುತ್ತೆ, yeah just because of my husband. Hi hello ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. After very long time finally ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಲಾಂಗ್ ಗ್ಯಾಪ್ ತಗೊಂಡ್ಬಿಟ್ಟಿದ್ದೆ, ಯಾಕೆ ಏನಾಯಿತು ಏನು ಕತೆ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಹೇಳ್ತೀನಿ. ಹಂಗೆ ಒಂದು ಅಪ್ಡೇಟ್ ಕೂಡ ಕೊಡಬೇಕಿತ್ತು ನಿಮಗೆ. ಆಲ್ಮೋಸ್ಟ್ ವಿಡಿಯೋ ಹಾಕಿ ಒಂದು ಒನ್ ಮಂತ್ ಮೇಲಾಗಿದೆ ಅನ್ಸುತ್ತೆ. ಸೊ ಒಂದೆರಡು ವಿಡಿಯೋ ಶೂಟ್ ಮಾಡಿದ್ದೀನಿ, ಬಟ್ ಹಾಕೋಕ್ಕೆ ಟೈಮ್ ಇಲ್ಲ. ಟೈಮ್ ಇಲ್ಲ ಅನ್ನೋದಕ್ಕಿಂತ ನನಗೆ ಇಂಟ್ರೆಸ್ಟೇ ಇಲ್ಲ ಎಡಿಟ್ ಮಾಡೋದಕ್ಕೆ, ಹಂಗಾಗಿ ಜಸ್ಟ್ ಹಂಗೆ ಬಿಟ್ಟಿದ್ದೀನಿ, ಹಾಕಿಲ್ಲ. ಸೊ ಇದು ನನ್ನ ಕೊನೆ ವಿಡಿಯೋ ಆಗಿರುತ್ತೆ. ಯಾಕೆ ಏನು ಅಂತ ಹೇಳ್ಬಿಟ್ಟು ವಿಡಿಯೋ ಕೊನೆ ತನಕ ನೋಡಿ ಹೇಳ್ತೀನಿ. ಸೊ ನಿಮಗೆ ಗೊತ್ತಿರಂಗೆ ನಾನು ಎಷ್ಟೊಂದು ಎಫರ್ಟ್ ಹಾಕಿ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೀನಿ. YouTube ಗೆ ವಿಡಿಯೋ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಒಂದಷ್ಟು ವಿಡಿಯೋ ಶೂಟ್ ಮಾಡಬೇಕು, ಮತ್ತು ಅದನ್ನು ಎಡಿಟ್ ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ. So it's a long procedure. So shoot ಮಾಡಿರ್ತೀವಿ, ಅದು ಜಾಸ್ತಿ ಒಂದು ಫಾರ್ಟಿ ಮಿನಿಟ್ಸ್ ಆಗ್ಬಿಟ್ಟಿರುತ್ತೆ ಇರುತ್ತೆ. ಅದನ್ನು ಕಂಪ್ರೆಸ್ ಮಾಡಿ ಒಂದು ಟ್ವೆಲ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಇಳ್ಸೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ. ಅಷ್ಟೊಂದೆಲ್ಲ ಕಷ್ಟಪಟ್ಟು ಅಷ್ಟೊಂದೆಲ್ಲ ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೀನಿ, ಬಟ್ ನನ್ನ ಎಫರ್ಟ್ಗೆ ನಿಜವಾಗ್ಲೂ ನನಗೆ ವ್ಯೂಸೇ ಬರ್ತಾ ಇಲ್ಲ. ಸೊ ಇವಾಗ Instagram ನಮಗೆ ಯಾವುದೇ ಥರ ಮಾನಿಟರಿ ಬೆನಿಫಿಟ್ ಇರಲ್ಲ, ಬಟ್ ಏನಂತ ಹೇಳಿದ್ರೆ ಪ್ರಮೋಷನ್ಸು ಅದು ಇದು ಬಂದರೆ we can earn very good money ಅಂತ ಹೇಳ್ಬೋದು. Depends upon the brand. ನನಗೆ ನಿಜ ಹೇಳ್ಬೇಕಂತ ಹೇಳಿದ್ರೆ ನನ್ನ ನನಗೆ ಎವ್ರಿ ಮಂತ್ ಪೇಮೆಂಟೇ ಬಂದಿಲ್ಲ YouTube. ಒಂದು ಟೂ ಮಂತ್ಸ್ಗೋ ತ್ರೀ ಮಂತ್ಸ್ಗೋ ಒನ್ಸ್ ಬರುತ್ತೆ. ಸೊ ಹೆಂಗೆ ಅಂತ ಹೇಳಿದ್ರೆ YouTube ನಿಮಗೆ ಮಿನಿಮಮ್ ಹಂಡ್ರೆಡ್ ಡಾಲರ್ಸ್ ಆಗಬೇಕು. ಹಂಡ್ರೆಡ್ ಡಾಲರ್ಸ್ ಅಂದರೆ ನಮ್ಮ ಇಂಡಿಯನ್ ರುಪೀಸಲ್ಲಿ ಒಂದು ಏಯ್ಟ್ ತೌಸಂಡ್ ನೈನ್ ತೌಸಂಡ್ ಆಗುತ್ತೆ. So minimum hundred dollars reach ಆದರೆ ನಮಗೆ ಪೇಮೆಂಟ್ ಬರೋದು. ಬಟ್ ನಂದು ಹೆಂಗೆ ಆಗ್ತಿದೆ ಅಂತ ಹೇಳಿದ್ರೆ ಎವ್ರಿ ಮಂತ್ ನಂದು ಮಿನಿಮಮ್ ಹಂಡ್ರೆಡ್ ಡಾಲರ್ಸ್ ಆಗಲ್ಲ. ಯಾಕಂತ ಹೇಳಿದ್ರೆ ವ್ಯೂಸ್ ತುಂಬ ಕಮ್ಮಿ ಇದೆ, ಹಾಗಾಗಿ ನಂಗೆ ಮಿನಿಮಮ್ ಹಂಡ್ರೆಡ್ ಡಾಲರ್ಸ್ ಬರಲ್ಲ. ಟೂ ಮಂತ್ಸ್ಗೆ ಒನ್ಸೋ ತ್ರೀ ಮಂತ್ಸ್ಗೆ ಒನ್ಸೋ ಹಂಡ್ರೆಡ್ ಡಾಲರ್ಸ್ ರೀಚ್ ಆಗುತ್ತೆ, ಆವಾಗ ಬರುತ್ತೆ. ಟೂ ಮಂತ್ಸು ತ್ರೀ ಮಂತ್ಸ್ಗೆ ಒಂದು ಎಂಟು ಸಾವಿರ ಒಂಬತ್ತು ಸಾವಿರ ಬರುತ್ತೆ ಅಂತ ಅನ್ಕೊಳ್ಳಿ. ಅದೇ ನಾನು Instagram ಒಂದು ತರ್ಟಿ ಸೆಕೆಂಡ್ಸ್ ಯಾವುದಾದ್ರೂ ಒಂದು ಬ್ರ್ಯಾಂಡ್ ಪ್ರಮೋಷನ್ ಮಾಡಿ ವಿಡಿಯೋ ಹಾಕಿದ್ರೆ ನನಗೆ ಈಗ ಏನು ಟೂ ತ್ರೀ ಮಂತ್ಸಲ್ಲಿ ಬರುತ್ತಲ್ಲ, ಅದು ಒನ್ ಆರ್ ಟೂ ವೀಡಿಯೋಸ್ಗೆ ಬಂದ್ಬಿಡುತ್ತೆ. ಸೊ ಆ ಒಂದು ವೀಡಿಯೋಗೆ ಎಷ್ಟು ದುಡ್ಡು ಬರುತ್ತಲ್ಲ ಅಷ್ಟು ನನಗೆ ಒನ್ ಮಂತ್ ಪೇಮೆಂಟ್ ಬರ್ತಾ ಇಲ್ಲ YouTube. ಸೊ ನೀವೇ ಹೇಳಿ ಇವಾಗ Instagram ಬೆಟರಾ YouTube ಬೆಟರಾ ಅಂತ ಹೇಳ್ಬಿಟ್ಟು. ಸೊ ಅದರಿಂದ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ. ಸುಮ್ಮನೆ ಟೈಮ್ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, it's waste of time ಅಂತ ಅನ್ಸ್ಬಿಟ್ಟಿದೆ ನನಗೆ. ಹಂಗಾಗಿ ನನಗೆ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ. ನಾನು almost eighty thousand eighty five thousand ಇತ್ತಲ್ಲ ಅವಾಗೇ ಬಿಟ್ಬಿಟ್ಟೆ. ಬಟ್ ನಮ್ಮ ಸ್ಕೈದೊಂದು ವೀಡಿಯೋ ಸಖತ್ತಾಗಿ ಹೋಗಿತ್ತು, ಆಲ್ಮೋಸ್ಟ್ ಒಂದು ನೈಂಟಿ ಲ್ಯಾಕ್ಸ್ ಹತ್ತತ್ರ ಒನ್ ಕ್ರೋರ್ ಹೋಗಿದೆ ಒಂದು ಶಾರ್ಟ್ಸು. ಅದರಿಂದನೇ ಒಂದು ಫಿಫ್ಟೀನ್ ಕೆ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ಸೊ ಅದರಿಂದ ಇವಾಗ ಆಲ್ಮೋಸ್ಟ್ ನೈಂಟಿ ಸೆವೆನ್ ಹತ್ತತ್ರ ಬಂದಿದ್ದೀನಿ. ನಾನು ಏನಕ್ಕೆ ಇನ್ನೂ ಸ್ಟ್ರಗಲ್ ಮಾಡಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, Just because of my husband. ಸಂಜಯ್ಗೆ silver play button ತಗೋಬೇಕಂತ ತುಂಬ ಆಸೆ ಇದೆ. ಆ್ಯಕ್ಚುಲಿ ಅವ್ನು ಯಾವಾಗಲೂ ಹೇಳ್ತಾನೆ ಸಿಲ್ವರ್ ಪ್ಲೇ ಬಟನ್ ತಗೋಬೇಕು ತಗೋಬೇಕು, ಈ ವರ್ಷದೊಳಗೆ ತಗೋಬೇಕು, ನಮಗೂ ಒಂದು ಬರಬೇಕು ಅಂತ ತುಂಬ ಆಸೆ ಇದೆ. ಅದಕ್ಕೆ ವೀಡಿಯೋಸ್ ಮಾಡು, ಬಿಡಬೇಡ ಬಿಡಬೇಡ ಅಂತ ಹೇಳ್ತಾನೆ ಇರ್ತಾನೆ. ಸೊ ಅದಕ್ಕೋಸ್ಕರ ನಾನು ಇಷ್ಟು ದಿನ ಕಷ್ಟಪಡ್ಕೊಂಡು ಎಳ್ದಾಡ್ಕೊಂಡು ಬಂದಿದ್ದೀನಿ. ಮುಂಚೆನೂ ನಾನು ನಿಮ್ಗೆ ಎಷ್ಟೊಂದು ಸಲ ಹೇಳಿದ್ದೆ, ಇಲ್ಲ ನಾನು ಮಾಡಲ್ಲ, ವೀಡಿಯೋ ಸ್ಟಾಪ್ ಮಾಡ್ಬಿಡ್ತೀನಿ ಹಂಗೆ ಹಿಂಗೆ ಅಂತ. ಇವಾಗ ಇನ್ನೇನು ಇನ್ನೊಂದು ತ್ರೀ ತೌಸಂಡ್ ಆದರೆ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ. ಸೊ ಆಮೇಲೆ ನಾನು ಸಂಜೆಗೆ ಹೇಳ್ಬಿಟ್ಟಿದ್ದೀನಿ, ಆಯ್ತಪ್ಪ ನಿನ್ನ ಆಸೆ ಪೂರೈಸ್ತೀನಿ, ಸಿಲ್ವರ್ ಪ್ಲೇ ಬಟನ್ ಬರುತ್ತೆ, ಆಮೇಲೆ ನನಗೆ ತಲೆ ತಿನ್ಬೇಡ, ನಾನಂತೂ ಮಾಡಲ್ಲ, ನೀನೇನಾದರೂ ಕಂಟೆಂಟ್ ಮಾಡಂಗಿದ್ರೆ ಮಾಡು ಅಂತ. ನೀವು ಅನ್ಕೋಬೋದು ಏನು ಮನಿ ಮೈಂಡೆಡ್ ಈ ಥರ ಮಾತಾಡ್ತಿದ್ದಾಳೆ ಅಂತ. Of course nothing comes free in this world ಅಲ್ವಾ. ನಮ್ಗೆ ಏನಾದರೂ ಒಂದು ನೀರು ಕುಡಿಬೇಕಂತ ಹೇಳಿದ್ರು ಹತ್ತು ರೂಪಾಯಿ ಕೊಟ್ಟೆ ಕುಡಿಬೇಕು. ಸೊ ಇವಾಗ ನನ್ಗೆ ಯಾರಾದರೂ ಕಷ್ಟ ಅಂತ ಹೇಳಿದ್ರೆ ಹತ್ತು ಸಾವಿರ ಕೊಡಿ ಅಂದರೆ ಕೊಡ್ತೀರಾ? ಡೆಫಿನೆಟ್ಲಿ ಯಾರು ಕೊಡಲ್ಲ. ಸೊ ಇವಾಗ ನಾವು ಅಷ್ಟೊಂದು ಟೈಮ್ ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂದರೆ ಅಫ್ಕೋರ್ಸ್ ಅದರಿಂದ ಏನಾದರೂ ಒಂದು ಮಾನಿಟರಿ ಬೆನಿಫಿಟ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಅದ್ರಲ್ಲಿ ತಪ್ಪೇನಿಲ್ಲ. ನಾನೇ ಅಲ್ಲ, ಯಾವುದೇ ಯೂಟ್ಯೂಬರ್ ಹೋದ್ರೂ ಸೊ ಅವರು ರೆಗ್ಯುಲರ್ ಆಗಿ ವೀಡಿಯೋ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅವ್ರು ಚೆನ್ನಾಗಿ ದುಡ್ಡು ನೋಡಿರ್ತಾರೆ. ಸೊ ಹಂಗಾಗಿ ದುಡ್ಡು ಬರುತ್ತೆ ಅಂತಾನೆ ಮಾಡ್ತಿರ್ತಾರೆ. ಲಾಸ್ಟ್ ವಿಡಿಯೋ ಇದು ಯಾಕೆ ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ಮನೇಲಿ ಇದು ಲಾಸ್ಟ್ ವಿಡಿಯೋ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಫೈನಲಿ ನಾವು ಮನೆ ಚೇಂಜ್ ಮಾಡ್ತಾ ಇದ್ದೀವಿ. ಓ ಮೈ ಗಾಡ್, ನಿಮಗೆ ಗೊತ್ತಿರಂಗೆ ಪ್ರೀವಿಯಸ್ಲಿ ಎಲ್ಲ ಹೇಳಿದ್ದೆ ನಾನು. ತುಂಬ ಮನೆ ಹುಡುಕ್ತಾ ಇದ್ವಿ, ಎಲ್ಲ ಹುಡುಕಿ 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 ಸಾಕಾಗಿ ಸೋತು ಸುಮ್ಮನಾಗ್ಬಿಟ್ಟಿದ್ವಿ. ಆ್ಯಕ್ಚುಲಿ ನಮ್ಮ ಚೀಕು ಹುಟ್ಟಕ್ಕೆ ಮುಂಚೆಯಿಂದ ಹುಡುಕ್ತಾ ಇದ್ದೀವಿ. ಬಟ್ ಡಾಗ್ ಇದೆ ಅಂತ ಕೊಡಲ್ಲ ಕೆಲವರು, ಕಾರ್ ಪಾರ್ಕಿಂಗ್ ಇರಲ್ಲ, ಇನ್ನು ಕೆಲವು ನನಗೆ ನಮ್ಗೆ ಇಷ್ಟ ಆಗಲ್ಲ, ಈ ಥರ ತುಂಬಾನೇ ಒಂದು ಏನೇನೋ ಕಾನ್ಸಿಕ್ವೆನ್ಸಸ್ ಇತ್ತು. ಸೊ ನಮ್ಗೆ ಹೆಂಗಾಗ್ಬಿಟ್ಟಿತ್ತು ಅಂದರೆ, ನನಗಂತೂ ಲಿಟ್ರಲಿ ಹೆಂಗೆ ಫೀಲ್ ಆಗಿತ್ತು ಅಂದರೆ, ಏನೋ ಒಂಥರ ದಿಗ್ಬಂಧನ ಆಗ್ಬಿಟ್ಟಿದೆ ಇಲ್ಲಿ. ಸೊ ಇಲ್ಲಿಂದ ಹೊರಗಡೆ ಹೋಗೋಕ್ಕಾಗ್ತಾ ಇಲ್ಲ, ಆ ಒಂದು ನೆಗೆಟಿವಿಟಿ ಬಂದ್ಬಿಟ್ಟಿತ್ತು ನನಗೆ. ಅದಕ್ಕೆ ನಾನು ಸಂಜೆಗೆ ಹೋಗ್ಬೇಕು ಹೋಗ್ಬೇಕು ಇಲ್ಲಿಂದ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೆ. ಅದು ಒಂದ್ಸತಿ ಆ ನೆಗೆಟಿವಿಟಿ ಬಂದ್ಬಿಟ್ರೆ ಅದು ಹೋಗ್ಸೋದು ತುಂಬಾನೇ ಕಷ್ಟ. ಇನ್ನೊಂದು ಏನು ನನಗೆ ಫೀಲ್ ಆಗ್ತಿತ್ತು ನೆಗೆಟಿವಿಟಿ ಅಂದರೆ, ಅದನ್ನ ನಾವು ಏನೇ ಪ್ರಯತ್ನ ಪಟ್ರು ನಾವು ಅನ್ಕೊಂಡಿದ್ದೇನೂ ಆಗ್ತಾ ಇರ್ಲಿಲ್ಲ, ಎಲ್ಲ ಉಲ್ಟಾ ಪಲ್ಟಾ ಆಗ್ತಾ ಇತ್ತು. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ತುಂಬ ಇದೆ ಹೇಳೋದಕ್ಕೆ. ನಾವು ಆ್ಯಕ್ಚುಲಿ ಒಂದು ಸೈಟ್ ನೋಡಿದ್ವಿ, ಸೊ ಅದಕ್ಕೆ ಅಡ್ವಾನ್ಸ್ ಎಲ್ಲ ಪೇ ಮಾಡಿದ್ವಿ, ಆಮೇಲೆ ಅದು ತೊಗೊಳಕ್ಕಾಗಲಿಲ್ಲ. ಆಮೇಲೆ ಇನ್ನೊಂದು ಮನೆ ನೋಡಿದ್ವಿ, ಅದಕ್ಕೆ ಫುಲ್ ಅಡ್ವಾನ್ಸ್ ಕೊಟ್ಟು ಡಾಕ್ಯುಮೆಂಟೇಷನ್ಗೆಲ್ಲ ಹೋಗಿತ್ತು. ಆಮೇಲೆ ಅದು ಕೂಡ ಏನೇನೋ ಒಂದಷ್ಟು ಅದು ಇದು ಪ್ರಾಬ್ಲಮ್ ಆಗಿ ಮತ್ತೆ ಅಡ್ವಾನ್ಸ್ ಎಲ್ಲ ವಾಪಸ್ ಇಸ್ಕೊಂಡ್ವಿ. ಇನ್ನೊಂದು ನೋಡಿದ್ವಿ, ಅವನೊಬ್ಬ ಅವ್ನು ಯಾರೋ ದೊಡ್ಡ ಸ್ಕ್ಯಾಮರು, ಅವನಿಗೆ ಸ್ವಲ್ಪ ದುಡ್ಡು ಕೂಡ ಪೇ ಮಾಡಿದ್ವಿ. ಅವನು ಫೋರ್ ಮಂತ್ಸ್ ಫೈವ್ ಮಂತ್ಸ್ ಸುಮ್ಮನೆ ವೆಯ್ಟ್ ಮಾಡಿಸ್ದ. ನಾವು ಅದನ್ನ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಆಮೇಲೆ ನೋಡಿದ್ರೆ ಆ ನನ್ನ ಮಗ ಸುಮ್ಮನೆ ದುಡ್ಡು ಇಸ್ಕೊಂಡು ಮೋಸ ಮಾಡಿದಾನೆ ಅಂತ ಗೊತ್ತಾಯ್ತು. ಸ್ಮಾಲ್ ಅಮೌಂಟ್ ಕೊಟ್ಟಿದ್ವಿ. ಸೊ ಈ ಥರ ಈ ಥರ ಏನೇನೋ ಆಗೋಗಿದೆ ನಮ್ಮ ಲೈಫಲ್ಲಿ. ಆ್ಯಕ್ಚುಲಿ ಯೂಶಲಿ ಪರ್ಸ್ನಲ್ ಥಿಂಗ್ಸ್ ಏನೂ YouTube ಶೇರ್ ಮಾಡಲ್ಲ, ಹಂಗಾಗಿ ನಿಮಗೆ ಗೊತ್ತಿಲ್ಲ ಅಷ್ಟೇ. ನಾನು ಏನು ವೀಡಿಯೋದಲ್ಲಿ ನೋಡ್ತೀರಾ ಅದೇ ನಮ್ಮ ಲೈಫ್ ಅಂತ ಅಂದ್ಕೊಂಡಿರ್ತೀರ, ಬಟ್ ಡೀಪ್ ಇನ್ಸೈಡ್ ಇನ್ನೂ ಬೇರೆ ಏನೇನೋ ಇದೆ. ಸೊ ಈ ಥರ ಒಂದಷ್ಟು ವಿಷಯಗಳಾಯಿತು. ಹಂಗಾಗಿ ನನಗೆ ಜಾಸ್ತಿ ಒಂದು ನೆಗೆಟಿವಿಟಿ ತುಂಬ್ಕೊಂಡ್ಬಿಟ್ಟಿತ್ತು ತಲೆಗೆ. ಏನೋ ಈ ಮನೆಯಿಂದನೇ ನಮ್ಗೆ ಆ ಥರ ಆಗ್ತಾ ಇದೆಯೇನೋ, ಇಲ್ಲಿಂದ ಹೋದ್ರೆ ಸರಿ ಹೋಗುತ್ತೇನೋ, ಆ ಥರ ಎಲ್ಲ ಬಂದ್ಬಿಟ್ಟಿತ್ತು. ಹುಡುಕಿ ಹುಡುಕಿ ಸಾಕಾಗಿ ಸುಮ್ಮನಾದ್ವಿ. So finally ಇವಾಗ ಮೂವ್ ಆಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಒನ್ ಬಿ ಎಚ್ ಕೆ move ಆಗ್ತಾ ಇರೋದು. ಏ ನಾವು ಮೊದಲಿಂದ ಮದುವೆ ಆದಾಗಿಂದ ಟೂ ಬಿ ಎಚ್ ಕೆನಲ್ಲೇ ಇರೋದು. ಇವಾಗ one B H K move ಆಗ್ತಾ ಇದ್ದೀವಿ. ಯಾಕೆ one B H K move ಆಗ್ತಿದ್ದೀವಿ, ಏನು ಕತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಲಾದರೂ ಹೇಳ್ತೀನಿ. ಸೊ ಇವತ್ತು ಲಾಸ್ಟು, ನಾಳೆ ಬೆಳಗ್ಗೆನೆ ಹಾಲು ಉಕ್ಸ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿ ತೊಗೊಂಡೋಗಿ ಅಲ್ಲಿ ಅರೇಂಜ್ ಮಾಡ್ಕೋಬೇಕು. ಸ್ವಲ್ಪ ಕಿಚನ್ದು ಅದು ಇದು ಥಿಂಗ್ಸ್ನೆಲ್ಲ ಪ್ಯಾಕ್ ಮಾಡಿದ್ದೀನಿ. ಅಟ್ಲೀಸ್ಟ್ ಸ್ವಲ್ಪ ಒಂದು ಹೊಸ ಜಾಗ, ಒಂದು ಫ್ರೆಶ್ ಆಗಿ ಒಂದು ಹೊಸ ಒಂದಷ್ಟು ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀನಿ. ಸೊ ಎಷ್ಟು ಗಂಟೆಗೆ ಎದ್ದೇಳಬೇಕು, ಬೆಳಗ್ಗೆ ಎದ್ದು ಕೆಲಸ ಮಾಡ್ಬೇಕು, ಈ ಥರ ಈ ಥರ ಅಂತ ಏನೇನೋ ಒಂದಷ್ಟು ಇಟ್ಕೊಂಡಿದ್ದೀನಿ. ಸೊ ಅದ್ರ ಪ್ರಕಾರನೇ ಹೋಗ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಆ ಮನೇಲಿ ಆದಷ್ಟು ಒಂದು ಒಳ್ಳೆ ಪಾಸಿಟಿವಿಟಿ ಇರಲಿ, ಸೊ ನಮ್ಮ ಕೆಲಸಗಳೆಲ್ಲ ಚೆನ್ನಾಗಾಗಲಿ, ನನ್ನ ವೀಡಿಯೋಸ್ ಕೂಡ ಚೆನ್ನಾಗಾಗಲಿ ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ಬಟ್ ಡೆಫಿನೆಟ್ಲಿ ಈ ಮನೇನ ತುಂಬ ಮಿಸ್ ಮಾಡ್ಕೊತೀನಿ. ಏನೇ ನೆಗೆಟಿವಿಟಿ ಇರ್ಬೋದು, ಬಟ್ ನಮ್ಗಿರೋದಕ್ಕೆ ಜಾಗ ಕೊಟ್ಟಿದೆ. ಆಲ್ಮೋಸ್ಟ್ ನಾವು ಒಂದು ಫೈವ್ ಇಯರ್ಸ್ ಇಲ್ಲೇ ಇದ್ವಿ. ಸೊ ಎಲ್ಲ ಜಾಗ ಮಿಸ್ ಮಾಡ್ಕೊತೀನಿ. ಅಡುಗೆ ಮನೆ ಜಾಸ್ತಿ ಕುಕ್ ಮಾಡ್ತಾಯಿದ್ದೆ, ಅಡುಗೆ ಮನೆ ಮತ್ತು ಬಾಲ್ಕನಿ. ನಾನು ತುಂಬ ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸಿದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಹೋಗ್ಬಿಟ್ಟು ಗಿಡಗಳೆಲ್ಲ ನೋಡ್ತೀನಿ. ಸೊ ಆ ಥರ ಎಲ್ಲ ಮಿಸ್ ಮಾಡ್ಕೊತೀವಿ, ಬಟ್ ಏನೂ ಮಾಡೋಕ್ಕಾಗಲ್ಲ. ನಿಮಗೂ ಏನಾದರೂ ಈ ಥರ ಮನೆಯಿಂದ ಏನಾದರೂ ನೆಗೆಟಿವಿಟಿ ಏನಾದರೂ ಬಂದಿದ್ರೆ, ಸೊ ನೀವೇನು ಮಾಡಿದ್ರಿ, ಅದಕ್ಕೆ ಏನು ಸೊಲ್ಯೂಷನ್ ಕಂಡುಹಿಡ್ಕೊಂಡ್ರಿ ಏನು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ that ನಿಮ್ಗೆ ಏನಾದರೂ ಹೆಲ್ಪ್ ಆಗಿರೋವಂಥದ್ದಿದ್ರೆ ನಮ್ಗೆ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ನಾನು ಕೂಡ ಅದನ್ನು ಟ್ರೈ ಮಾಡ್ತೀನಿ. ಕ್ಲೀನಾಗಿ ಪೂಜೆನೂ ಮಾಡ್ತಾ ಇರಲಿಲ್ಲ ನಾನು. ಸೊ ಆ ಥರ ಆಗ್ಬಿಟ್ಟಿತ್ತೆಲ್ಲ. ಫೈನಲಿ ಇವತ್ತೆಲ್ಲ ಪ್ಯಾಕ್ ಮಾಡಬೇಕು. ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ಗೆ ಹೇಳಿದ್ದೀವಿ. ಟಿ ವಿ ಬೇರೆ ಹಾಳಾಗಿದೆ, ಟಿ ವಿ ರೆಡಿ ಮಾಡಿಸ್ಬೇಕು. ವಾಷಿಂಗ್ ಮಿಷಿನ್ ಬೇರೆ ಹಾಳಾಗಿದೆ, ವಾಷಿಂಗ್ ಮಿಷಿನ್ ರೆಡಿ ಮಾಡಿಸ್ಬೇಕು. ಎಲ್ಲ ಒಂದೇ ಸತಿ ಬಂದು ಕೂತಿದೆ ನಮಗೆ. ಗೊತ್ತಿಲ್ಲ ಏನೋ ನಮ್ಮ ಟೈಮ್ ಸರಿ ಇಲ್ವೋ ಇಲ್ಲ ಅದು ಏನಂತಾನೆ ಅರ್ಥ ಆಗ್ತಿಲ್ಲ. ಈ ಥರ ಒಂದಷ್ಟು ವಿಷಯಗಳಿಂದ ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಆಗಿದೆ. ಸೊ ಈ ಮನೇಲಿ ಇದೇ ಕೊನೆ ವಿಡಿಯೋ. ಸೊ ನನಗೇನಾದರೂ ಒಂದು ಬೇಕಂತ ಹೇಳಿದ್ರೆ ನಾನು ತುಂಬ ಹಾರ್ಡ್ ವರ್ಕ್ ಮಾಡ್ತೀನಿ ಮತ್ತು ತುಂಬ ಪೇಷನ್ಸ್ಫುಲ್ಲಾಗೆ ವೆಯ್ಟ್ ಮಾಡ್ತೀನಿ. ಸೊ ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ ಅಂತ. ಸೊ ಒಂದು ಅಪ್ ಟು ಎಕ್ಸ್ಟೆಂಡ್ವರೆಗೂ ವೆಯ್ಟ್ ಮಾಡ್ತೀನಿ. ಆದರೂ ಸಿಕ್ಕಿಲ್ಲ, ನಾನು ಎಷ್ಟೇ ಕಷ್ಟಪಟ್ಟರು ನಂಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಂಗೆ ಅದು ಬೇಡವೇ ಬೇಡ ಅಂತೇಳಿ ಬಿಸಾಕ್ಬಿಡ್ತೀನಿ. ನೆಕ್ಸ್ಟ್ ಟೈಮ್ ಅದು ನನ್ನ ಕಾಲ ಹತ್ರ ಬಂದರೂ ನಾನು ಟಚ್ ಮಾಡಲ್ಲ. ಆ ಥರ ನನ್ನ ಮೆಂಟಾಲಿಟಿ ಇವಾಗ ಹಂಗೆ ಆಗ್ಬಿಟ್ಟಿದೆ. ನಾನು ಸಂಜೆಗೆ ಹೇಳ್ತಾನೆ ಇದ್ದೀನಿ, ಇಲ್ಲ ನನ್ನ ಕೈಲಿ ಆಗ್ತಾ ಇಲ್ಲ, ಬಿಡ್ತೀನಿ ಬಿಡ್ತೀನಿ YouTube ನ ಅಂತ. ಸಂಜೆ ಇಲ್ಲ, ಒಂದು ಲಕ್ಷ ಆದ್ಮೇಲೆ ಒಂದು ಲಕ್ಷ ಆಗೋವರೆಗೂ ಮಾಡು, ಆಮೇಲೆ ಬೇಕಾದ್ರೆ ನಿನ್ ಪಿಕಪ್ ಆಗುತ್ತೆ ಅನ್ಸುತ್ತೆ, ನೋಡೋಣ, ಸ್ವಲ್ಪ ದಿನ ಮಾಡು ಮಾಡು ಅಂತ ಹೇಳ್ತಿದ್ದೇನೆ. ಸಂಜೆ ಹಿಂಸೆಗೋಸ್ಕರ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ನಿಜವಾಗ್ಲೂ ಮನ್ಸಿಂದ ಯೂಟ್ಯೂಬ್ ಮಾಡ್ತಾ ಇಲ್ಲ ನಿಜ ಹೇಳ್ಬೇಕಂತ ಹೇಳಿದ್ರೆ. ನೋಡೋಣ, ಇನ್ನು ಸ್ವಲ್ಪ ದಿನ ಟ್ರೈ ಮಾಡೋಣ, ಹೊಸ ಮನೆಗೆ ಹೋಗಿ ಸ್ವಲ್ಪ ಹೊಸ ಹೊಸ ವೀಡಿಯೋಸ್ ಮಾಡಿ ಆ ಥರ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಟ್ರೈ ಮಾಡ್ತೀನಿ ನೋಡೋಣ ಆದಷ್ಟು. ಬಟ್ ಸ್ಟಿಲ್ ಆದರೂ ಹೋಗ್ತಾ ಇಲ್ಲ, ಆದರೂ ರೀಚ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಾನು ಇನ್ನೇನು ಮಾಡೋಕ್ಕಾಗಲ್ಲ. I give up on YouTube. Instagram ಲ್ಲೇ ಒಂದು ಬೇಸಿಕ್ ನಮಗೆ ಖರ್ಚಿಗೆ ಅದಕ್ಕೆ ಇದಕ್ಕೆ ಏನು ಬೇಕೋ ಆ ಬೇಸಿಕ್ ಅನ್ನಂತೂ ಮಾಡ್ಬೋದು. ಸೊ ಹಂಗಾಗಿ ಅದೇ ಸಿಂಪಲ್ಲಾಗಿ ತರ್ಟಿ ಸೆಕೆಂಡ್ಸ್ ವೀಡಿಯೋ ಮಾಡಿಕೊಂಡು ಇರೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ನೋಡೋಣ, ಒಂದು ಲಕ್ಷ ಆದಮೇಲೆ ಏನಾದರೂ ಸ್ವಲ್ಪ ಚೇಂಜಸ್ ಆಗುತ್ತಾ, ಮತ್ತು ಆ ಮನೆಗೆ ಹೋದ್ಮೇಲೆ ಏನಾದರೂ ಚೇಂಜಸ್ ಆಗುತ್ತಾ, ಏನು ಕತೆ ಅಂತ ಹೇಳ್ಬಿಟ್ಟು ಇದನ್ನ ಹೇಳ್ಬೇಕಿತ್ತು ನಿಮಗೆ, ಹಂಗಾಗಿ ಸದ್ಯಕ್ಕೆ ಹೇಳ್ತಾ ಇದ್ದೀನಿ. ಆ ಮನೆಗೆ ಹೋದ್ಮೇಲೆ ಆ ಮನೆ ಹೆಂಗಿದೆ ಅಂತ ತೋರಿಸ್ತೀನಿ. ಒನ್ ಬಿ ಎಚ್ ಕೆ ಚಿಕ್ಕದಾಗಿದೆ, ಓಕೆ, ಸ್ವಲ್ಪ ಇಕ್ಕಟ್ಟು ಅಂತ ಅನ್ನಿಸ್ಬೋದು. ಯಾಕಂತ ಹೇಳಿದ್ರೆ ಮೊದಲಿಂದ ನಾವು ಇದ್ದಿದ್ದು ಟೂ ಬಿ ಎಚ್ ಕೆನೆ, ಮತ್ತು ದೊಡ್ಡ ಮನೆಯಲ್ಲೇ ಇದ್ದಿದ್ದು. ಬಟ್ ಅಲ್ಲೋದ್ಮೇಲೆ ಸ್ವಲ್ಪ ಕಂಜೆಸ್ಟೆಡ್ ಅಂತ ಅನ್ಸುತ್ತೆ. It's okay, ಏನು ಮಾಡೋಕ್ಕಾಗಲ್ಲ. ಇವಾಗ ನಮಗೆ ಮನೆ ಸಿಗ್ತಾ ಇಲ್ಲ ನಮ್ಮ ಸ್ಕೈ ಇರೋದ್ರಿಂದ. ಸೊ ಒಂದು ಬೇಕಂದ್ರೆ ಒಂದು ಬಿಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಇವಾಗ ಹೊಸ ಮನೆಗೆ ಹೋದ್ಮೇಲೆ ಹೊಸ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು, ಏನು ಕತೆ ಅಂತ ಹೇಳ್ಬಿಟ್ಟು ಅದನ್ನಾದ್ರೂ ಕಮೆಂಟ್ ಮಾಡಿ, ಅದೇ ಥರ ಮಾಡ್ತೀನಿ. ಇವಾಗ ನಾನು ಏನಾದರೂ ಒಂದು ಇನ್ಫಾರ್ಮೇಟಿವ್ ಕಂಟೆಂಟ್ ಕೊಟ್ಟರೆ ಡೆಫಿನೆಟ್ಲಿ ಯಾರೂ ನೋಡಲ್ಲ. ಇನ್ನು ಮುಂದೆ ನಾನು ಅದು ಇದು ನಮ್ಮ ಮನೆದು ಹಂಗೆ ಹಿಂಗೆ ಅಂತ ಕತೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ ಹಂಗಾದ್ರೂ ನೋಡ್ತಾರ ಅಂತ. ಬಟ್ ಏನೋ ಗೊತ್ತಿಲ್ಲ, ನಂಗೆ ಆ ಥರ ಮನ್ಸು ಬರಲ್ಲ. ಲೈಕ್ ಪರ್ಸ್ನಲ್ ಥಿಂಗ್ಸ್ ಎಲ್ಲ ಈ ಪಬ್ಲಿಕಲ್ಲೆಲ್ಲ ಹೇಳ್ಕೊಂಡು, ಯಾಕಂದರೆ ನಮ್ಗೆ ಆಗವರು ಇರ್ತಾರೆ, ಆಗದೆ ಇರೋರು ಇರ್ತಾರೆ. ಆ ಥರ ನನ್ನ ಪರ್ಸ್ನಲಿ ನಂಗೆ ಇಷ್ಟ ಆಗಲ್ಲ. ಪಬ್ಲಿಕಲ್ಲಿ ಅಂತಲ್ಲ, ನಾನು ನನ್ನ ಫ್ರೆಂಡ್ಸ್ ಜೊತೆನೇ ಏನು ಪರ್ಸ್ನಲ್ ವಿಷಯ ಶೇರ್ ಮಾಡಲ್ಲ. ತುಂಬ ಸೀಕ್ರೆಟ್ ನಾನು, ತುಂಬ ಅಂದರೆ ತುಂಬ ಸೀಕ್ರೆಟ್. ಏನಾದರೂ ಇದ್ದರೆ ಸಂಜೆ ಹತ್ರ ಅಷ್ಟೇ ಡಿಸ್ಕಸ್ ಮಾಡೋದು. ಹೊರಗಡೆ ಫ್ರೆಂಡ್ಸ್ ಒಬ್ಬರ ಹತ್ರ ನಾನು ಏನು ಡಿಸ್ಕಸ್ ಮಾಡಲ್ಲ. ನಮ್ಮ ಫಿನಾನ್ಷಿಯಲ್ ಇರ್ಬೋದು, ಇಲ್ಲ ಪ್ರಾಬ್ಲಮ್ಸ್ ಇರ್ಬೋದು, ಯಾರ ಹತ್ರನೂ ಹೇಳಲ್ಲ. ನಮ್ಮ ಮನೆ ನಾಲ್ಕು ಗೋಡೆ ಮಧ್ಯೆ ಅಷ್ಟೇ ಇರ್ಬೇಕು, ಆ ಥರ ನನ್ನ ಮೆಂಟಾಲಿಟಿ ಮೊದಲಿಂದ. ಹಂಗಾಗಿ ನಾನು ಜಾಸ್ತಿ ಏನೂ ಓಪನ್ ಅಪ್ ಆಗಲ್ಲ ಪರ್ಸ್ನಲ್ ವಿಷಯದ ಬಗ್ಗೆ ಈ ಥರ ಸೋಷಿಯಲ್ ಮೀಡಿಯಾದಲ್ಲೆಲ್ಲ. ಸದ್ಯಕ್ಕೆ ಈ ವಿಡಿಯೋ ಇಷ್ಟೇ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಎಂಡ್ ಮಾಡೋಕ್ಕೆ ಮುಂಚೆ ಸಂಜಯ್ನ ಹೋಗಿ ಕೇಳ್ತೀನಿ, ಮನೆ ಮಿಸ್ ಮಾಡ್ಕೊತಾ ಇದೀಯಾ ಇಲ್ಲ ಹೆಂಗೆ ಅನ್ನಿಸ್ತಿದೆ ಏನು ಕತೆ ಅಂತ. ಬನ್ನಿ ಸಂಜಯ್ನ ಹೋಗಿ ಕೇಳೋಣ.
ಏನು ಏನು
ಹೊಸ ಮನೆಗೆ ಹೋಗ್ತಾ ಇದೀಯ, ಏನ್ ಅನ್ನಿಸ್ತಾ ಇದೆ?
ಬೇಜಾರಾಗ್ತದೆ.
ಹೌದಾ?
ಹಳೆ ಮನೆ ಬಿಡ್ತಾ ಇದೀವಲ್ಲ, ಅದಕ್ಕೆ ಬೇಜಾರಾಗ್ತದೆ.
ಆಮೇಲೆ
ನನ್ನ ಹೆಂಡತಿ ಖುಷಿಯಾಗಿ ನೋಡ್ಕೊಂಡ್ರೆ ಸಾಕು. ಅವಳು two B H K one B H K ಹೋಗ್ತೀವಲ್ಲ. ನಿನಗೆ ಅನಿಸ್ತಾರೆ?
ನನಗೇನ್ ಅನ್ನಿಸ್ತಿದೆ ನಾನೆಲ್ಲ ಇಲ್ಲಿ ಹೇಳಿದೀನಿ, ನಿನ್ನ ಒಪಿನಿಯನ್ ಹೇಳಿ ಇವಾಗ.
ಎಲ್ಲ ಒಳ್ಳೇದಾದ್ರೆ ಖುಷಿ, ಇನ್ನೇನಿಲ್ಲ.
ಏನ್ ಮಿಸ್ ಮಾಡ್ಕೊಂತೀಯ ಈ ಮನೇಲಿ,
ಆಮೇಲೆ ಈ ಮನೆಯಲ್ಲಿ ಅಲ್ಲೊಂದು ಶಿವನ್ ಶಿವಪಾರ್ವತಿ ಇದೆಯಲ್ಲ, ಅದೊಂದು ಮಿಸ್ ಮಾಡ್ಕೊಳ್ತೀನಿ.
ದೇವ್ರ ಮನೇಲಿ?
ಹಾಂ, ಅದು ಮಿಸ್ ಮಾಡ್ಕೊಳ್ತೀನಿ.
ಆಮೇಲೆ
ಅದನ್ನು ಬಿಟ್ಟರೆ ಈ ಡೆಸ್ಕ್ ಮಿಸ್ ಮಾಡ್ಕೊಳ್ತೀನಿ.
ಆಫೀಸ್, ಸಂಜೆ ಆಫೀಸ್ ಇದೆ
ಆಫೀಸ್ ಸೆಟಪ್ ಮಿಸ್ ಮಾಡ್ಕೊಳ್ತೀನಿ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ,
ಅಷ್ಟೇನಾ?
ಅಷ್ಟೆ. ಎಷ್ಟು ದಿನ ಆದಮೇಲೆ ವೀಡಿಯೋ ಮಾಡ್ತಾ ಇದೀಯಾ, ಇದು ನಿನಗೆ ಓಕೆನಾ ಅಂತ ಅನ್ ಅನಿಸ್ತಾ ಇದೆಯಾ?
ಓಕೆನಾ
ಅಲ್ಲ, ವಿಡಿಯೋನೇ ಮಾಡಲ್ಲ ಅಂತ ಅಂತ ಹೇಳ್ತಿದ್ದಾಳೆ. ನಾನೇನೆ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ವಿಡಿಯೋ ಮಾಡು, at least one million reach ಆಗೋ ತನಕ ಅಟ್ಲೀಸ್ಟ್ ವಿಡಿಯೋ ಮಾಡು.
ಒನ್ ಮಿಲಿಯನ್ ಅಲ್ಲ, one lakh, one million
ಸರಿ, one million think behind, at least one lakh reach ಆಗೋ ತನಕ ಅಟ್ಲೀಸ್ಟ್ ಕರೆಕ್ಟಾಗಿ ವಿಡಿಯೋ ಮಾಡು, ಇಲ್ಲಾಂದ್ರೆ ನೋಡಿ ಹಿಂಗೆ ಡ್ರಾಪ್ ಆಗುತ್ತೆ ಅಂತ ನಾನೇ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ವಿಡಿಯೋ ಮಾಡಿಸ್ತಾ ಇದ್ದೀನಿ. ಎಂಕರೇಜ್ ಮಾಡಬೇಕು ಅವಳಿಗೆ, ಸ್ವಲ್ಪ ಸಪೋರ್ಟ್ ಮಾಡಿ. ಸೊ ನಮ್ಮದು ಸ್ವಲ್ಪ ವೀಡಿಯೋಗಳು ಮೂವ್ ಆದರೆ ಅವಳಿಗೂ ಇಂಟ್ರೆಸ್ಟ್ ಬರುತ್ತೆ, ಮತ್ತು ನಾ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಅವಳು ಮಾಡ್ತಾಳೆ. ಅಲ್ಲ, ತಿಂಗಳಿಗೆ ಎರಡು ವೀಡಿಯೋ ಹಾಕ್ತಾಳೆ. ರೆಗ್ಯುಲರಾಗಿ ವೀಡಿಯೋ ಹಾಕೋಕ್ಕೆ ನಾನು ತುಂಬ ಪುಷ್ ಮಾಡ್ತಾ ಇದ್ದೀನಿ. ಬಟ್ ಅವಳು ಚೀಕು ಮತ್ತು ಸ್ಕೈ ನೋಡ್ಕೊಂಡು ನೋಡ್ಕೊಂಡು ಸುಸ್ತಾಗ್ಬಿಟ್ಟವಳೆ. ಸೊ ನೋಡೋಣ, ನಾನು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋ ಮಾಡೋದಕ್ಕೆ ಐಡಿಯಾಸ್ ಕೊಡ್ತಾ ಇದ್ದೀನಿ. ನೀವು ಹೊಸ ಮನೆಗೆ ಹೋದ್ಮೇಲೆ we will execute. ಹಾಂ, ಓಕೆನಾ? ನೀವು ಸಪೋರ್ಟ್ ಮಾಡಂಗಿದ್ರೆ ಇದೆಲ್ಲ ಬೇಗ ಬೇಗ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ರಿಕ್ವೆಸ್ಟ್ ಮಾಡ್ಕೋಬೇಕಷ್ಟೇ, <laughs> ನಾವು ಆರ್ಡ್ರ್ ಅಂತೂ ಮಾಡೋಕ್ಕಾಗಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ. ಈ ಮನೆ ಖಾಲಿ ಮಾಡಿ ಇದೇ ಲಾಸ್ಟ್ ವಿಡಿಯೋ ಅನಿಸುತ್ತೆ.
last video.
ಆದಷ್ಟು ಬೇಗ ಒನ್ ಲ್ಯಾಕ್ ರೀಚ್ ಆದಮೇಲೆ ಹೊಸ ಹೊಸ ವೀಡಿಯೋಸ್ಗಳನ್ನ ಬರ್ತಾ ಇರುತ್ತೆ. ನೀವು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಇರಿ. Thank you.